ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಸುರೇಶ್ ಗೌಡ್ರೆ, ಗೆದ್ದಾಗಲಿಂದಲೂ ನಮ್ಮ ಗ್ರಾಮಾಂತರ ಭಾಗಕ್ಕೆ ಯಾವುದೇ ಪ್ರಯೋಜನವಿಲ್ಲ. ಬರೀ ಮಾತನಾಡ್ತೀರಾ ಅಷ್ಟೇ ಬಿಟ್ರೆ ಕೆಲಸ ಮಾಡಿಲ್ಲ. ಮೊದಲು ಗ್ರಾಮಾಂತರ ಶಾಸಕರಾಗಿ ನಿಮ್ಮ ಕರ್ತವ್ಯ ನಿಭಾಯಿಸಿ ಎಂದು ಮಾಜಿ ಗ್ರಾಮಾಂತರ ಶಾಸಕ ಗೌರಿಶಂಕರ್ ಸುರೇಶ್ ಗೌಡ ವಿರುದ್ಧ ಹರಿಹಾಯ್ದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ತುಮಕೂರಿನ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಬರುತ್ತಿದೆ. ಅದನ್ನ ಖುಷಿಯಿಂದ ಸ್ವೀಕರಿಸಿ ಕೊಂಕು ಮಾತನಾಡಬೇಡಿ. ಇಡೀ ಭಾರತವೇ ತುಮಕೂರಿನತ್ತ ತಿರುಗಿ ನೋಡುವಂತಹ ಕೆಲಸವನ್ನು ಮಾನ್ಯ ಗೃಹ ಸಚಿವರು ಮಾಡುತ್ತಿದ್ದಾರೆ. ಅದರಲ್ಲೂ ಗ್ರಾಮಾಂತರ ಭಾಗದಲ್ಲಿ ಅಂದರೆ ಸೋರೆಕುಂಟೆಯಲ್ಲಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಬರ್ತಿದೆ ಅಂದ್ರೆ ಅದು ಸಂತೋಷದ ವಿಷಯ. ಹೊಟ್ಟೆ ಕಿಚ್ಚು ಪಡಬೇಡಿ. ನೀವು ಗ್ರಾಮಾಂತರ ಶಾಸಕರಾಗಿ 1 ವರ್ಷ 8 ತಿಂಗಳಾಯಿತು. ಗ್ರಾಮಾಂತರ ಅಭಿವೃದ್ಧಿಯಲ್ಲಿ ನಿಮ್ಮ ಕೊಡುಗೆ ಶೂನ್ಯ ಎಂದು ಸುರೇಶ್ ಗೌಡ ಅವರ ವಿರುದ್ಧ ಕಿಡಿಕಾರಿದರು.
ಪ್ರೆಸ್ ಸಿಕ್ತು ಅಂತೇಳಿ, ಮೈಕ್ ಸಿಕ್ತು ಅಂತೇಳಿ ಬೊಗಳೆ ಬಿಡೋದು ಬೇಡ. ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮಾಡಿರ್ತಕ್ಕಂಥ ಈ ಒಂದು ಅದ್ಭುತವಾದಂಥ ಐತಿಹಾಸಿಕವಾದಂಥ ಕೆಲಸ ಹೇಳಿ, ಐತಿಹಾಸಿಕವಾದಂಥ ಕೆಲಸ ಇದು. ಬರಿಬೇಕ್ರಿ, ಗೋಲ್ಡ್ ಇದ್ರಲ್ಲಿ ಬರಿಬೇಕು, ಗೋಲ್ಡ್ ಸುವರ್ಣ ಅಕ್ಷರ ಬರಿಬೇಕು. 150 ಕೋಟಿ ರೂಪಾಯಲ್ಲಿ ಸ್ಟೇಡಿಯಂ ಕೊಟ್ಟರೆ ನಮ್ಮ ಕ್ಷೇತ್ರಕ್ಕೆ ಅಂತಂದರೆ ನಾವು ಸುವರ್ಣ ಅಕ್ಷರ ಬರಿಬೇಕು ನೀಟಾಗಿ ಕೂತ್ಕೊಂಡು ಅದನ್ನು. ಸೊ ಹಾಗಾಗಿ ಇದಾದಮೇಲೆ ಎಲ್ಲ ಪ್ರೊಸೀಜರ್ ಮುಗಿದ ನಂತರ ಆದಮೇಲೆ ಇನ್ನೇನು ಸ್ಟೇಡಿಯಂ ಕೆಲಸ ಶುರು ಆಗುತ್ತೆ ಅಂತ ಅನ್ಬೇಕಾದಾಗ, ಬೇಸಿಕಲಿ ಶುರು ಆಗುತ್ತಲ್ಲ, ಶುರು ಆಗಬೇಕಾದಾಗ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ನನ್ನ ತಾಲೂಕಿನ ಪರವಾಗಿ ವಿಶೇಷವಾಗಿ ದೊಡ್ಡ ಮಟ್ಟಕ್ಕೆ ಅವರಿಗೆ ಒಂದು ಅಭಿನಂದನೆಗಳನ್ನ ನಾವು ಸುಮಾರು 50,000 ಜನ ಸೇರಿಸಿ ಆ ಕಾರ್ಯಕ್ರಮ ಜನ ಸೇರಿಸಿ ಒಂದು ಒಳ್ಳೆ ಅಭಿನಂದನೆ ಕಾರ್ಯಕ್ರಮನ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಕೊಡಬೇಕು ಅಂತ ನಾವೆಲ್ಲ ಕಾರ್ಯಕರ್ತರು ಟ್ವೀಟ್ ಮಾಡೋರು ಪುಣ್ಯಾತ್ಮ ಅವ್ರ ಬಾಯಲ್ಲಿ ಅಟ್ಲೀಸ್ಟು ಇದು ಕೇವಲ ಚಿನ್ನ. ಇವತ್ತೇನು ನಾವು ಇಂಟರ್ನ್ಯಾಷನಲ್ ಸ್ಟೇಡಿಯಂ ತಂದವರು ಪರಮೇಶ್ವರ್ ಸಾಹೇಬರು ತುಮಕೂರು ಜಿಲ್ಲೆಗೆ, ಅದು ವಿಶೇಷವಾಗಿ ತುಮಕೂರು ಗ್ರಾಮಾಂತರದಲ್ಲಿ ಮಾಡಬೇಕು ಅಂತ ಹೊರಟಿರತಕ್ಕಂಥದ್ದು. ಅದು ಕೇವಲ ನಮ್ಮ ಜಿಲ್ಲೆಗೆ ಅಲ್ಲ, ನಮ್ಮ ರಾಜ್ಯಕ್ಕೆ ಅಲ್ಲ, ನಮ್ಮ ದೇಶಕ್ಕೆ ಅಲ್ಲ, ಇಡೀ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಮಾತನಾಡ್ತಾರೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಿಟ್ಟರೆ ಎರಡನೇ ಕ್ರಿಕೆಟ್ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಕರ್ನಾಟಕದಲ್ಲಿ ಅದು ಪಿ ಗೊಲ್ಲಹಳ್ಳಿ, ಸೋರೆಕುಂಟೆ ಪಂಚಾಯತಿ, ಬೆಳ್ಳಾವಿ ಹೋಬಳಿ, ತುಮಕೂರು ಗ್ರಾಮಾಂತರ ಕ್ಷೇತ್ರ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ, ಕರ್ನಾಟಕ ಅಂತ ಮಾತನಾಡ್ತಾರೆ ಪ್ರಪಂಚದಲ್ಲಿ. ಹೆಸರು ಯಾರಿಗೆ ಬಂತು ಸ್ವಾಮಿ? ಶಾಸಕರು ನಿಮಗೆ ಹೆಸರು. MLA ನಾನಲ್ಲಪ್ಪ, MLA ನೀವೇ ಶಾಸಕರು ಕಣ್ರಿ, ಸುರೇಶ್ ಗೌಡ್ರು ನೀವೇ MLA ಇದ್ದೀರಾ, ನಿಮ್ಗೆ ಹೆಸರು ಬರುತ್ತೆ ಕಣ್ರಿ. ಅದನ್ನು ಅಟ್ಲೀಸ್ಟು ನೀವೆಲ್ಲ ಒಂದು ಕಡೆ ಅಭಿನಂದನೆಗಳು ಸಲ್ಲಿಸೋದು ಬಿಟ್ಟು, ಶ್ಲಾಘಿಸೋದು ಬಿಟ್ಟು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ, ಸಿದ್ದರಾಮಯ್ಯನವರ, DK Shivakumar ಅವ್ರನ್ನ ಶ್ಲಾಘಿಸೋದು ಬಿಟ್ಟು ಎಲ್ಲ ಒಂದು ಕಡೆ ನೀವು ಕಪಟ ಬಾವುಟ ಆಡಿಸ್ತೀವಿ ಅಂತ ಪ್ರಚಾರಕ್ಕೋಸ್ಕರ ಈ ಥರ ಎಲ್ಲ ಒಂದು ಕಡೆ ಮಾತಾಡೋ ತಪ್ಪಾಗ್ತದೆ. ನೀವು ಅನುದಾನ ಬಂದಿಲ್ಲ ಅಂದರೆ ಬೀದಿಲಿ ಓಡಾಡಬೇಡ್ರಿ, ಭೇಟಿ ಮಾಡಿ CMನ. ಅವ್ರು ಯಾವತ್ತೂ ಪಕ್ಷ ಮಾಡಿಲ್ಲ, ಸಿದ್ದರಾಮಯ್ಯವ್ರು ಯಾವತ್ತೂ ಪಕ್ಷ ಮಾಡಿಲ್ಲ. ಯಾರು ಬಂದು ಗೌರವಿಸ್ತಾರೆ? ಯಾವ ಪಕ್ಷದ ಶಾಸಕರವರು ಗೌರವ ಕೊಟ್ಟು ಅವ್ರಿಗೆ ಕೆಲಸ ಮಾಡ್ಕೊಡೋದು ಮಾಡ್ತಾರೆ ಸಿದ್ದರಾಮಯ್ಯನವರು. ಪಾಪ ಭೇಟಿ ಮಾಡಿ. ಪರಮೇಶ್ವರ್ ಸಾಹೇಬರು ಅಷ್ಟೇ, ಪಕ್ಷ ನೀನು ಯಾವ ಪಕ್ಷ ಅಂತ ಕೇಳಲ್ಲ, ಕೂರಿಸ್ತಾರೆ, ಗೌರವ ಕೊಡ್ತಾರೆ. ಕೂತ್ಕೊಂಡು ಹೋಗಿ ಅವ್ರನ್ನ ಸೌಜನ್ಯತೆಯಿಂದ ಲೆಟರ್ ಕೊಟ್ಟು ಕ್ಷೇತ್ರಕ್ಕೆ ಏನಾಗಬೇಕು ಮಾಡಿಸ್ಕೊಳ್ಳಿ. ಯಾರು ಕೆಲಸ ಕೊಡ್ತಾರೆ ನಿಮಗೆ? ಸೊ ಹಾಗಾಗಿ ನಾನು ಸುರೇಶ್ ಗೌಡ್ರಿಗೆ ಎಚ್ಚರಿಕೆ ಕೊಡೋದಿಷ್ಟೇ, ನೀವೇನೋ ಆಯ್ತು ಅನುದಾನ ತರಕ್ಕಾಗಿಲ್ಲ, ತಂದಿಲ್ಲ, ಕೊಟ್ಟಿಲ್ಲ ಅಂತ ಮಾಡಕ್ಕೆ ಕೊಟ್ಟಿದ್ದೀರಾ, ನಿಮ್ಮ ಇಷ್ಟ ಅದು, ನಾವೇನು ಅಡ್ಡಾಕಕ್ಕಾಗಲ್ಲ ಅದಕ್ಕೆ. ಆದರೆ ನೀವು ನಮ್ಮ ಕ್ಷೇತ್ರಕ್ಕೆ ಮಾಡಿರೋ ಅನ್ಯಾಯ ಮೋಸ ಇದೆಯಲ್ಲ, 1 ವರ್ಷ 8 ತಿಂಗಳಿಂದ, ಆ 1 ವರ್ಷ 8 ತಿಂಗಳಿಂದ ಎಲ್ಲ ಒಂದು ಕಡೆ ಮತದಾರರಿಗೆ ಇವತ್ತು ಅನ್ಯಾಯ ಆಗಿದೆಯಲ್ಲ, ಅನ್ಯಾಯ ಸರಿಪಡಿಸ್ಬೇಕಲ್ಲ, ಸುಳ್ಳು ಆಶ್ವಾಸನೆಗಳು ಕೊಟ್ಟಿರಲ್ಲ. ಸೊ ಹಂಗಾಗಿ ನಾವು ಕೂಡ ತೀರ್ಮಾನ ಮಾಡಿದ್ದೀವಿ, ಸುರೇಶ್ ಗೌಡ ಯಾವುದೇ ಊರಿಗೆ ಆಶ್ವಾಸನೆಗಳು ಕೊಟ್ಟು ಕೆಲಸ ಆಗಿಲ್ವೋ, ನಮ್ಮ ಕಾರ್ಯಕರ್ತರು ಬರ್ತಾರೆ ಅಂದರೆ ಕಪ್ಪು ಬಾವುಟನ ಪ್ರತಿ ಊರಲ್ಲೂ ಕಟ್ಟಬೇಕು. ಇದು ನಾನು ಕೊಡ್ತಾ ಇರ್ತಕ್ಕಂಥ ಕರೆ ನಮ್ಮ ಕಾರ್ಯಕರ್ತರಿಗೆ. ಆಶ್ವಾಸನೆಗಳು ಕೊಟ್ಟಿರ್ತಕ್ಕಂಥ ವಿಡಿಯೋಗಳು ಮತ್ತು ಫೋಟೋ ಸಮೇತ ನಮ್ಮ ಹತ್ರ ಏನಿದೆಯೋ ಇವೆಲ್ಲಾನು ಕೂಡ ಇಟ್ಕೊಂಡು ಸುರೇಶ್ ಗೌಡ ಯಾವ ಊರಿಗೆ ಬರ್ತಾರೋ ಆ ಊರಲ್ಲಿ ಅವ್ರಿಗೆ ಕಪ್ಪು ಬಾವುಟ ಹಾರಿಸ್ತೇವೆ. ಇದು ಎಚ್ಚರಿಕೆ. ನಮ್ಗಾಗಿರುವಂಥ ಅನ್ಯಾಯವನ್ನು ನಮ್ಮ ಕ್ಷೇತ್ರದ ಜನಗಳಿಗೆ ಆಶ್ವಾಸನೆ ಕೊಟ್ಟು ಮೋಸ ಮಾಡಿರೋದನ್ನ ನಾವು ಎಲ್ಲ ಒಂದು ಕಡೆ ಒಬ್ಬ ಮತದಾರನಾಗಿ ನಮ್ಮ ಕಾರ್ಯಕರ್ತರುಗಳು ಕೇಳ್ತಾವ್ರೆ, ನ್ಯಾಯ ಕೇಳ್ತಾರೆ, ಮಾಡಿ ತೋರಿಸ್ಬೇಕಾಗ್ತದೆ. ಸುರೇಶ್ ಗೌಡರಿಗೆ ನೆನ್ನೆ ಯಾಕೆ ಅಷ್ಟೊಂದು ಉರಿ ಅಂದರೆ, ಇಂಟರ್ನ್ಯಾಷನಲ್ ಸ್ಟೇಡಿಯಮ್ಮು ಇವತ್ತು ಮಾಡುವಂಥ ವಿಚಾರ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಮ್ಮ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಸೋರೆಕುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಪಿ ಗೊಳ್ಳಳ್ಳಿ ಗ್ರಾಮ ಅನ್ನೋಂಥ ಗ್ರಾಮದಲ್ಲಿ ಇವತ್ತು ಮಾಡ ಕೊಟ್ಟಿರ್ತಕ್ಕಂಥದಕ್ಕೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಅದಕ್ಕೆ ಪ್ರಚಾರ ಕೊಡ್ತಾ ಅದು ನಾವು ಹಂಗೆ ಮಾಡ್ತೀವಿ. ಸುರೇಶ್ ಗೌಡ ಮಾಡೋದು ಬರೀ ಪ್ರಚಾರಕ್ಕೋಸ್ಕರನೇ. ಹೆಬ್ಬೂರು ಕೆರೆಗೆ ನೀರು ಬಿಡ್ಸಪ್ಪ ಫಸ್ಟು, ಹೆಬ್ಬೂರು ಕೆರೆಗೆ ಫಸ್ಟ್ ನೀರು ಬಿಡ್ಸಪ್ಪ ಹೋಗಿ. ಯಾಕೆ ಪಾಪ ಇದುವರೆಗೂ ಒಣಗೈತೆ ಕೆರೆ, ಅದು ಮಳೆ ನೀರು ಬಿಟ್ಟರೆ ನೀರು ಕೆರೆ ನೋಡೇ ಇಲ್ಲ. ನಂದು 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 ಅಂತಿಲ್ಲಪ್ಪ ಹೇಮಾವತಿ, ಹೋಗಿ ಅಟ್ಲೀಸ್ಟ್ ಈಗ ನೀರು ಹೋಗಿ ಚಾನಲ್ ನೀರು ಹೋಗ್ತಾನೇ ಐತೆ. ಹೋಗಿ ಅಧಿಕಾರಿಗಳನ್ನ ಮೀಟ್ ಮಾಡಿ ಹೋಗಿ ಹೆಬ್ಬೂರು ಕೆರೆ ತುಂಬಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಪ್ಪ. ಸುರೇಶ್ ಗೌಡರು ಅನುದಾನ ತಂದರೆ ನಾವು ಯಾವುದೂ ಅಡ್ಡ ಹಾಕಲ್ಲ, ನಾವು ಸಂಪೂರ್ಣವಾಗಿ ಸಹಕಾರ ಕೊಡ್ತೇವೆ. ಡೆವಲಪ್ಮೆಂಟ್ ವಿಚಾರ ಬಂದಾಗ ಸುಳ್ಳು ಹೇಳಿದ್ರೆ ಅಥವಾ ಪ್ರಚಾರಕ್ಕೋಸ್ಕರ ಎಲ್ಲ ಒಂದು ಕಡೆ ಅವ್ರು ಇದು ಮಾಡ್ಕೊಂಬಂದರೆ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ. Thank you.
ತುಮಕೂರಿನ ಹೆಗ್ಗೆರೆಯಲ್ಲಿರುವ HM Gangadharaiah ಸ್ಮಾರಕ ಭವನದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ನಿಯಮಿತ ಬೆಂಗಳೂರು ತುಮಕೂರು ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ಸಹಯೋಗದೊಂದಿಗೆ ಸಂಘದಲ್ಲಿ ಹೆಚ್ಚು ಸಾಧನೆ ಮಾಡಿದ ಸಹಕಾರಿ ವ್ಯಕ್ತಿಗಳಿಗೆ ಸಹಕಾರ ರತ್ನ ಪ್ರಶಸ್ತಿ ಕಾರ್ಯಕ್ರಮ ನೆರವೇರಿತು. ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ನಿಯಮಿತ ಬೆಂಗಳೂರು ತುಮಕೂರು ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ಸಹಯೋಗದೊಂದಿಗೆ ಹೆಗ್ಗೆರೆಯಲ್ಲಿರುವ ಎಚ್ಎಂ ಗಂಗಾಧರಯ್ಯ ಸ್ಮಾರಕ ಭವನದಲ್ಲಿ ಸಂಘದಲ್ಲಿ ಹೆಚ್ಚು ಸಾಧನೆ ಮಾಡಿದ ಸಹಕಾರಿಗಳಿಗೆ ಸಹಕಾರ ರತ್ನ ಪ್ರಶಸ್ತಿ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಸಹಕಾರ ಸಚಿವ ಕೆಎನ್ ರಾಜಣ್ಣ ಸಹಕಾರಿ ಸಂಘದ ಧ್ವಜ ಹಾರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಹಾಮಂಡಳದ ಅಧ್ಯಕ್ಷರಾದ ಜಿಟಿ ದೇವೇಗೌಡ, ಶಾಸಕ ಜ್ಯೋತಿ ಗಣೇಶ್, ಸಹಕಾರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸಾರ್ವಜನಿಕರು ಇನ್ನಿತರರು ಉಪಸ್ಥಿತರಿದ್ದರು.
ಚಪ್ಪಾಳೆ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಎಎಂಸಿಎಸ್ ಏಳನೇ ತಂತ್ರಾಂಶ ರಾಜ್ಯದ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ವಿವಿಧ ರೀತಿಯ ಸಾಫ್ಟ್ವೇರ್ ತಂತ್ರಾಂಶ ಅಳವಡಿಸಿಕೊಂಡು ಹಾಲನ್ನು ಶೇಖರಣೆ
ರೈತರ ಹಾಲಿನ ಗುಣಮಟ್ಟಕ್ಕೆ ತಕ್ಕಂತಹ ಬೆಲೆ ಸಿಗಬೇಕೆಂಬುದು ಕೈಪಿಡಿಯನ್ನು ಡಾಕ್ಟರ್ MN Ajay Nagabhushan ನಮ್ಮ ಸರ್ಕಾರ.
80ಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನ, ಸಹಕಾರಿ ರತ್ನಗಳನ್ನ ಪ್ರಶಸ್ತಿಯನ್ನ ಕೊಟ್ಕೊಂಡು ಬಂದಿದೆ. ನಮ್ಮ ಜಿಲ್ಲೆಯಲ್ಲಿ ಇಲ್ಲಿವರೆಗೂ 24 ಜನರಿಗೆ ಕೊಟ್ಟಿದ್ದಾರೆ ಅಂತ ಕೇಳಿದೆ ನಾನು. ಬಹುಶಃ ಸಹಕಾರಿ ಕ್ಷೇತ್ರದಲ್ಲಿ ರಾಜ್ಯದಲ್ಲಿ ತನ್ನ ಇಡೀ ಜೀವನವನ್ನ ಸಹಕಾರಿ ಕ್ಷೇತ್ರದ ಆಧಾರದ ಮೇಲೆ ಕಟ್ಕೊಂಡು ಬಂದಿರತಕ್ಕಂಥ ಸ್ನೇಹಿತರಾದ KN ರಾಜಣ್ಣನವರೇ, ಮತ್ತೋರ್ವ ಶಾಸಕರು ಹಾಗೂ ಮಾಜಿ ಸಚಿವರು, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾದ GT ದೇವೇಗೌಡ್ರೆ, ತುಮಕೂರು ನಗರದ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಜ್ಯೋತಿ.
ತಮ್ಮ ಶುಭ ಹಾರೈಕೆಯನ್ನ ಹಾಗೂ ಸಹಕಾರ ಕ್ಷೇತ್ರದ ಬಗ್ಗೆ ಹಲವಾರು ವಿಚಾರಗಳನ್ನು ತಿಳಿಸಿ ಹೋಗಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಈ ಒಂದು ಸಹಕಾರ ಕ್ಷೇತ್ರದಲ್ಲಿ ಸುಮಾರು 40 ವರ್ಷಗಳಿಂದ ಸಣ್ಣ ಸಹಕಾರದಿಂದ ಒಂದು ಮುನ್ಸಿಪಾಲ್ಟಿ ಅಧ್ಯಕ್ಷರಾಗಿ, ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರಾಗಿ, ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷರಾಗಿ ಇವತ್ತು ರಾಜ್ಯದ ಅಪಾರ ಅನುಭವ ಹೊಂದಿರತಕ್ಕಂಥ ಸಚಿವರಾಗಿರ್ತಕ್ಕಂಥದ್ದು ಸಹಕಾರಿಗಳೆಲ್ಲರಿಗೂ ಕೂಡ ಒಂದು ನಂಬಿಕೆ, ಒಂದು ವಿಶ್ವಾಸ. ಈ ಕ್ಷೇತ್ರ ಉಳಿಲಿಕ್ಕೆ ಬೆಳಿಲಿಕ್ಕೆ ರಾಜಣ್ಣವರ ಅನುಭವದ ಸೇವೆ ನಾವು ಬೇಕಾಗಿದೆ ಅಂತೇಳಿ ಇವತ್ತು ನಾವೆಲ್ಲರೂ ಕೂಡ ನಂಬಿದ್ದೇವೆ. ಆ ರಾಜಣ್ಣವರಿಗೆ ನಿಮ್ಮೆಲ್ಲರ ಒಂದು ಚಪ್ಪಾಳೆಯ ಮೂಲಕ ಒಂದು ಅಭಿನಂದನೆಯನ್ನ ಸಲ್ಲಿಸೋಣ. ಅದೇ ರೀತಿ ಶಾಸಕರಾದಂಥ ಜ್ಯೋತಿ ಗಣೇಶ್ ಅವರು, ನಮ್ಮ ನಿಬಂಧಕರಾಗಿರ್ತಕ್ಕಂಥ ರಿಜಿಸ್ಟ್ರಾರ್ ಕುಮಾರ್ ಅವರು.
ರಾಜ್ಯ ಸರ್ಕಾರ ನೀಡುವ ಸಹಕಾರ ರತ್ನ ಪ್ರಶಸ್ತಿಗೆ ಶಿರಾನಗರದ ಎಸ್ಎಲ್ ರಂಗನಾಥ್ ಭಾಜನರಾಗಿದ್ದಾರೆ. ಕಾರ್ಯಕ್ರಮದಲ್ಲಿ ಶಿರಾನಗರದ ಎಸ್ಎಲ್ ರಂಗನಾಥ್ ಅವರಿಗೆ ರಾಜ್ಯ ಸರ್ಕಾರ ಸಹಕಾರ ರತ್ನ ಪ್ರಶಸ್ತಿ ಪ್ರದಾನ ಮಾಡುತ್ತಿದ್ದಾರೆ. ಸಹಕಾರಿ ಕ್ಷೇತ್ರದ ಸೇವೆ ಪರಿಗಣಿಸಿ ಶಿರಾನಗರದ ನಗರಸಭೆ ಹಾಲಿ ಸದಸ್ಯರು, ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರು, ವಿವಿಧ ಸಹಕಾರಿ ಸಂಘಗಳ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಹಾಗೂ ಸಮಾಜ ಸೇವಕರಾಗಿ ಸೇವೆ ಸಲ್ಲಿಸಿದ ಎಸ್ಎಲ್ ರಂಗನಾಥ್ ಅವರಿಗೆ ರಾಜ್ಯ ಸರ್ಕಾರ ಸಹಕಾರ ರತ್ನ ಪ್ರಶಸ್ತಿ ಘೋಷಿಸಿತ್ತು. ಪ್ರತಿಷ್ಠಿತ ಕರ್ನಾಟಕ ಸರ್ಕಾರದ ಸಹಕಾರಿ ರತ್ನ ಪ್ರಶಸ್ತಿ ಪಡೆದ ಶಿರಾ ತಾಲೂಕಿನ ಎಸ್ಎಲ್ ರಂಗನಾಥ್ ಅವರ ಹಿನ್ನೆಲೆಯನ್ನ ನೋಡುವುದಾದರೆ, Pavagada Souharda multipurpose cooperative bank limited ಅಧ್ಯಕ್ಷರಾಗಿ ಹಾಗೂ ಪ್ರತಿಷ್ಠಿತ the town cooperative bank limited ನಿರ್ದೇಶಕರಾಗಿ 15 ವರ್ಷಗಳ ಕಾಲ ಸೇವೆ ಸಲ್ಲಿಸಿರುತ್ತಾರೆ. ಪ್ರಸ್ತುತ ಕನಕಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿರುತ್ತಾರೆ. ನಗರಸಭೆ ಸದಸ್ಯರಾಗಿ, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಏನಿವತ್ತಿನ ದಿವಸ ನಮ್ಮ ಕರ್ನಾಟಕ ಸರ್ಕಾರ ನನ್ನನ್ನು ಗುರುತಿಸಿ ರಾಜ್ಯ ಮಟ್ಟದ ಸಹಕಾರ ರತ್ನ ಪ್ರಶಸ್ತಿ ಕೊಟ್ಟಿರೋದಕ್ಕೆ ತಮ್ಮ ಮುಖಾಂತರ ನಾನು ಎಲ್ರಿಗೂ ಧನ್ಯವಾದಗಳ ತಿಳಿಸೋದಕ್ಕೆ ಬಯಸ್ತೇನೆ. ಈ ಒಂದು ಪ್ರಶಸ್ತಿ ನಾನು ಈ ಸಹಕಾರ ಕ್ಷೇತ್ರದಲ್ಲಿ 20 ವರ್ಷದಿಂದ ನನ್ನ ಸಣ್ಣ ಚಟುವಟಿಕೆ ಮುಖಾಂತರ ಪ್ರಾರಂಭ ಮಾಡಿದ್ದು. ಮೊದಲನೇದಾಗಿ ನಾನು ನಮ್ಮ ಕಾಳಿದಾಸ ವಿದ್ಯಾವರ್ಧಕ ಸಂಘದ ನಿರ್ದೇಶಕನಾಗಿ ತುಮಕೂರು ಜಿಲ್ಲಾ ನಮ್ಮ ಕುರುಬ ಸಮಾಜದ ಕಾಳಿದಾಸ ವಿದ್ಯಾವರ್ಧಕ ಸಂಸ್ಥೆ ಅದರದ ನಿರ್ದೇಶಕನಾಗಿ ನಾನು ಈ ಕ್ಷೇತ್ರಕ್ಕೆ ಕಾಲಿಟ್ಟೆ. ಅಲ್ಲಿಂದ ನನ್ನ ಈ ಏನು ಪಯಣ, ಸಹಕಾರ ಕ್ಷೇತ್ರದಲ್ಲಿ ಪಯಣ ಏನು, ತದನಂತರ ನಮ್ಮ ಶಿರಾನಗರದ ಪ್ರಸಿದ್ಧ urban bank, town cooperative bank ಏನು ಇವಾಗ ನಾನು ಮೂರನೇ ಬಾರಿ ನಿರ್ದೇಶಕನಾಗಿ ಅಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ, ಅದೇ ರೀತಿ ಪಾವಗಡ ಸೌಹಾರ್ದ ಮಲ್ಟಿಪರ್ಪಸ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷನಾಗಿ ಹಾಗೆ ಮುಂದುವರೆದು ಮತ್ತೊಮ್ಮೆ ನಮ್ಮ ಸಮಾಜದ ಅತ್ಯುನ್ನತ ರಾಜ್ಯ ಮಟ್ಟದಲ್ಲಿ ಯಶಸ್ಸು ಪಡೆದಿರುವಂಥ ನಮ್ಮ ಕನಕ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನಾಗಿ ಏನು 10 ವರ್ಷದಿಂದ ನಿರ್ದೇಶಕನಾಗಿ, ಹಾಗೆ 2 ವರ್ಷದಿಂದ ಅಧ್ಯಕ್ಷನಾಗಿ ಏನೋ ಒಂದು ನನ್ನ ಒಂದು ಈ ಕ್ಷೇತ್ರದಲ್ಲಿ ನನ್ನ ಈ ಸೇವೆಯನ್ನು ಗುರುತಿಸಿ ಕರ್ನಾಟಕ ಸರ್ಕಾರ, ಅದರಲ್ಲೂ ಮುಖ್ಯವಾಗಿ ಸಹಕಾರಿ ಇಲಾಖೆ, ಆ ಸಹಕಾರ ಇಲಾಖೆಯ ಮಂತ್ರಿಗಳಾದ KN ರಾಜಣ್ಣನವರು, ಅವ್ರ ಮಗ ರಾಜೇಂದ್ರ ಅವರು ನನ್ನನ್ನು ಗುರುತಿಸಿದ್ದಾರೆ. ಹಾಗೆ ಅದರ ಜೊತೆಯಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾದ TB Jayachandra ಸಾಹೇಬರು ಕೂಡ ಇದಕ್ಕೆಲ್ಲ ಕಾರಣೀಭೂತರಾಗಿದ್ದಾರೆ. ಈ ಒಂದು ಇವ್ರಿಗೆಲ್ಲ ನಾನು ತಮ್ಮ ವಾಹಿನಿಯ ಮುಖಾಂತರ ಧನ್ಯವಾದ ಹೇಳೋದಕ್ಕೆ ಬಯಸ್ತೇನೆ.
ಸಮಾಜ ಕಲ್ಯಾಣ ಇಲಾಖೆಯ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಬಾಲಕರ ಮತ್ತು ಬಾಲಕಿಯರ ವಸತಿ ನಿಲಯಕ್ಕೆ ಕೊರಟಗೆರೆ ತಾಲೂಕಿನ ಉಸ್ತುವಾರಿ ಅಧಿಕಾರಿ ಶೋಭಾ ಭೇಟಿ ನೀಡಿ ವಸತಿ ನಿಲಯದ ಅವ್ಯವಸ್ಥೆ ಕಂಡು ಸರಿಪಡಿಸಿಕೊಳ್ಳುವಂತೆ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಖಡಕ್ ಸೂಚನೆ ನೀಡಿದರು. ಕೊರಟಗೆರೆ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಬಾಲಕರ ಮತ್ತು ಬಾಲಕಿಯರ ವಸತಿ ನಿಲಯವಾದ ಕಿತ್ತೂರು ರಾಣಿ ಚೆನ್ನಮ್ಮ ಮುರಾರ್ಜಿ ದೇಸಾಯಿ ವಸತಿ ಶಾಲೆ, ಏಕಲವ್ಯ ವಸತಿ ಶಾಲೆ, ಕೊರಟಗೆರೆ ಮೆಟ್ರಿಕ್ ಪೂರ್ವ ಬಾಲಕರ ಮತ್ತು ಬಾಲಕಿಯರ ವಸತಿ ನಿಲಯಕ್ಕೆ ತಾಲೂಕಿನ ಉಸ್ತುವಾರಿ ಅಧಿಕಾರಿ ಶೋಭಾ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ವಿದ್ಯಾರ್ಥಿಗಳ ಹಾಜರಾತಿ ಪುಸ್ತಕ, ಆಹಾರ ವಿತರಣೆ, ಶೌಚಾಲಯ ಕೊಠಡಿಗಳು, ಶುದ್ಧ ನೀರಿನ ಘಟಕವನ್ನು ಪರಿಶೀಲಿಸಿದರು. ಮೂಲಭೂತ ವ್ಯವಸ್ಥೆಯನ್ನ ಪರಿಶೀಲಿಸಿ ಕಡ್ಡಾಯವಾಗಿ ಎಲ್ಲಾ ವಸತಿ ಶಾಲೆಯಲ್ಲೂ ದೂರು ಪೆಟ್ಟಿಗೆ ಅಳವಡಿಸುವಂತೆ ತಿಳಿಸಿದರು. ವಿದ್ಯಾರ್ಥಿಗಳಿಗೆ ತಯಾರಿಸಿದ ಮಧ್ಯಾಹ್ನದ ಬಿಸಿ ಊಟ ಸವಿದು ಆಹಾರದಲ್ಲಿ ಗುಣಮಟ್ಟ ಕಾಪಾಡಿ ವಿದ್ಯಾರ್ಥಿಗಳ ಆರೋಗ್ಯದಲ್ಲಿ ಎಚ್ಚರ ವಹಿಸಿ ಇದೇ ರೀತಿ ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸುವಂತೆ ತಿಳಿಸಿದರು. ಸಮಾಜ ಕಲ್ಯಾಣ ಇಲಾಖೆಯ ವಸತಿ ಶಾಲೆಗಳಲ್ಲಿ ಸರ್ಕಾರ ಗ್ರಂಥಾಲಯದ ಸೌಲಭ್ಯದ ವ್ಯವಸ್ಥೆ ಕಲ್ಪಿಸಿದೆ. ವಿದ್ಯಾರ್ಥಿಗಳು ಅತಿಯಾದ ಮೊಬೈಲ್ ಬಳಕೆ ತ್ಯಜಿಸಿ ಆಧುನಿಕ ತಂತ್ರಜ್ಞಾನ ಸದ್ಬಳಕೆ ಮಾಡಿಕೊಂಡು ನೀವುಗಳು ಭವಿಷ್ಯದ ಗುರಿ ತಲುಪಿ ದೇಶದಲ್ಲಿ ಉತ್ತಮ ಪ್ರಜೆಗಳಾಗಿ ಪರಿವರ್ತನೆ ಆಗಬೇಕು ಎಂದು ಅಧಿಕಾರಿ ಶೋಭಾ ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಅನಂತರಾಜು, ಕಂದಾಯ ಇಲಾಖೆ ಬಸವರಾಜು, ಪವನ್, ಸಮಾಜ ಕಲ್ಯಾಣ ಇಲಾಖೆ ಶ್ರುತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಟೈಅಪ್ ಆಗಿ ಈ ಸಿಸ್ಟಮ್ಸ್ನ 9 ಸಿಸ್ಟಮ್ಸ್ ಇಸ್ಕೊಂಡಿದ್ದೀವಿ ಮೇಡಮ್. ಬೇಸಿಕ್ ಮಾತ್ರ ಬರ್ತವೆ.
ವರ್ಕಿಂಗ್ ಕಂಡೀಷನ್
ಇದಾವೆ ಇದೆ ಮೇಡಮ್. ಕರೆಂಟ್ ಸನ್ನೆ ಮೇಡಮ್
ಯೂಸ್ ಮಾಡ್ತಾರ ಮಕ್ಕಳು? ಎತ್ಕೊಳಕ್ಕೆ ಇದಾರ?
ಇದ್ದಾರೆ, ಕಂಪ್ಯೂಟರ್ ಟೀಚರ್ ಇದ್ದಾರೆ.
ಟೀ ಟೀ ಅಂತ ಮೇಡಮ್. ಬಾಬು, ಬೇಗ ಟೀ ಮಾಡಿ.
ಈಗ ಎಷ್ಟಿದೆ ಇರೋದು?
ಅಲ್ಲ, ಬಟ್ ಇವಾಗ ಉಳ್ಕೊಂಡಿದ್ದೆಲ್ಲ ಬರೆಯಲ್ವಾ? ಖಾಲಿ ಆಗಿ ಖಾಲಿ ಆಗಿ ಡೈಲಿ ಎಲ್ಲಿ ಎಂಟ್ರಿ ಮಾಡ್ತೀರಾ? ತಗೊಳ್ಳಿ. ಏನಾದರೂ ಸ್ಕೂಲಲ್ಲಿ ಶಾರ್ಟೇಜ್ ಅನ್ನೋದು ಅಥವಾ ಬೇಕು ಅನ್ನೋದು ಇದೆಯಾ? ಎಷ್ಟೊತ್ತು ಊಟ ತಿಂತೀರಾ? 8 ಗಂಟೆಗೆ ತಿಂದ್ಬಿಡ್ತೀರಾ. ಮಲ್ಗೋದು ಎಷ್ಟೊತ್ತಿಗೆ? 10:30ಗೆ ಮಲಗ್ಬಿಡ್ತೀರಾ. 10:30 ಮೇಲೆ ಏನು ಬಿಲ್ಕುಲ್ ಓದಲ್ಲ. ಹಾಂ, ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದೊಳ್ತೀರಾ? ಇದೆ. ಎಷ್ಟೆಷ್ಟು ತೆಗಿತಾ ಇದ್ದೀರಾ? ಲಾಸ್ಟ್ ಟೈಮೆಲ್ಲ ಎಷ್ಟೆಷ್ಟು?
100% ಇದೆ ಮೇಡಮ್. 11 ಇಯರ್ಸ್ 100% ಇದೆ.
ಹ್ಞೂ, ಎಷ್ಟು ಜನ ಇದ್ದಾರೆ SLC?
ಕಳೆದ ಬಾರಿ ನಮ್ಮ ತಾಲೂಕಿಗೆ ಇದೊಂದೇ ಸ್ಕೂಲ್ 100% ಬಂದಿದೆ.
ಹ್ಞೂ, ಓಕೆ.
CC camera ಅಳವಡಿಕೆ ಮಾಡಿಲ್ಲ. ಹಾಗೆ.
ಎಷ್ಟು ಮಕ್ಕಳಿದ್ದಾರೆ SLCಲಿ?
ಈಗ ಪ್ರೆಸೆಂಟ್ 44.
ಹ್ಞೂ
ಕಳೆದ ಬಾರಿ 47.
ಹ್ಞೂ
ಅಂದರೆ ಮ್ಯಾಕ್ಸಿಮಮ್ 50 ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ.
8ನೇ ತರಗತಿಯ ವಿದ್ಯಾರ್ಥಿಯೋರ್ವನನ್ನ ಪಾವಗಡ ಪಟ್ಟಣದ ವ್ಯಾಪ್ತಿಯಲ್ಲಿ ಕೊಲೆ ಮಾಡಿರುವ ಘಟನೆ ನಡೆದಿದೆ. ಕೊಲೆಯಾದ ಬಾಲಕನನ್ನ ಆಂಧ್ರಪ್ರದೇಶಕ್ಕೆ ಸೇರಿದವನು ಎನ್ನಲಾಗಿದೆ. ಹತ್ಯೆ ಮಾಡಿರುವ ಆರೋಪಿಯನ್ನ ಕೇವಲ 8 ತಾಸಿನಲ್ಲಿ ಮಡಕ್ಷಿರ ಪೊಲೀಸ್ ಅಧಿಕಾರಿಗಳು ಬಂಧಿಸಿದ್ದಾರೆ. ವಿದ್ಯಾರ್ಥಿಯೊಬ್ಬನ ಕೊಲೆಯಾಗಿದ್ದರೂ ಸಹ ಆಂಧ್ರ ಪೊಲೀಸರು ಬಂದು ಮಾಹಿತಿ ಪಡೆದು ತನಿಖೆ ನಡೆಸುತ್ತಿದ್ದರು. ನಮ್ಮ ಕರ್ನಾಟಕದ ಪೊಲೀಸರಿಗೆ ಮಾಹಿತಿ ಇಲ್ಲದೇ ಇರೋದು ಶೋಚನೀಯ ಸಂಗತಿ. ಆಂಧ್ರದಲ್ಲಿ ಕಾಣೆಯಾಗಿದ್ದ ವಿದ್ಯಾರ್ಥಿ ಶವವಾಗಿ ಕರ್ನಾಟಕದ ಪಾವಗಡ ವ್ಯಾಪ್ತಿಯಲ್ಲಿ ಪತ್ತೆಯಾಗಿರುವುದನ್ನು ಕಂಡು ಜನ ಬೆಚ್ಚಿಬಿದ್ದಿದ್ದಾರೆ. ಪಾವಗಡ ಗಡಿ ಪ್ರಾಂತ್ಯದ ಅಂದಲ್ಗುಂದಿ ಗ್ರಾಮಕ್ಕೆ ಸೇರಿದ ವಿದ್ಯಾರ್ಥಿ ಚೇತನ್ 8ನೇ ತರಗತಿ ಓದುತ್ತಿದ್ದ ವಿದ್ಯಾರ್ಥಿ ಎಂದು ತಿಳಿದು ಬಂದಿದ್ದು, ತಂದೆ ವೆಂಕಟಸ್ವಾಮಿ, ತಾಯಿ ಪುಷ್ಪ ಎಂಬುದಾಗಿ ತಿಳಿದು ಬಂದಿದೆ. ಆಂಧ್ರದ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದ್ದ ವಿದ್ಯಾರ್ಥಿ ಬೆಳಗ್ಗೆ 12:30ರಿಂದ ಕಾಣೆಯಾಗಿದ್ದು, ವಿದ್ಯಾರ್ಥಿಯನ್ನು ತಮ್ಮ ಸೋದರ ಮಾವ ಅಶೋಕ್ ಎಂಬಾತ ಕಿಡ್ನಾಪ್ ಮಾಡಿ ತದನಂತರ ಪಾವಗಡ ವ್ಯಾಪ್ತಿಯ ಜಮೀನಿನಲ್ಲಿ ಕರೆತಂದು ಕುತ್ತಿಗೆಯನ್ನು ಆಕ್ಸೆನ್ ಬ್ಲೇಡ್ನಿಂದ ಕುಯ್ದು ಸಾಯಿಸಿರುವ ಘಟನೆ ಬೆಳಕಿಗೆ ಬಂದಿದೆ. ಘಟನಾ ಸ್ಥಳಕ್ಕೆ Madakasira SP Ratna IPS, Penukonda DYSP Venkateswaralu, Madakasira CPI Ragi Ramaiah ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಮಕ್ಕಳೇ, ನಿಮ್ಮ ಮುಂದಿನ ಜೀವನದಲ್ಲಿ ಮತ್ತೊಬ್ಬರಿಗೆ ಸಹಾಯ ಮಾಡುವ ಮನೋಭಾವವನ್ನು ಬೆಳೆಸಿಕೊಳ್ಳಿ ಎಂದು ಮಾದೇನಹಳ್ಳಿಯ ರಾಮಕೃಷ್ಣ ಮಠದ ಅಧ್ಯಕ್ಷರಾದ ಪೂಜ್ಯ ಸ್ವಾಮಿ ಮಂಗಳಾನಂದನಾಥ ಮಹಾರಾಜ್ ಸ್ವಾಮೀಜಿ ಅವರು ತುರುವೇಕೆರೆಯಲ್ಲಿ ವಿದ್ಯಾರ್ಥಿಗಳಿಗೆ ಸಂದೇಶ ನೀಡಿದರು. ತುರುವೇಕೆರೆ ತಾಲೂಕಿನ ಮಾದಿಹಳ್ಳಿ ಗ್ರಾಮದ ರಾಮಕೃಷ್ಣ ಮಠದ ಬದರಿಕಾಶ್ರಮ ವಿದ್ಯಾಶಾಲೆಯಲ್ಲಿ ಇನ್ಫೋಸಿಸ್ ಪ್ರತಿಷ್ಠಾನ ವತಿಯಿಂದ 2024-25ನೇ ಸಾಲಿನ ಸುಮಾರು 60 ಮಂದಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಣಾ ಸಮಾರಂಭ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇನ್ಫೋಸಿಸ್ ಕೊಡುಗೈದಾನಿ ಎಂದೇ ಹೆಸರಾದ ಸಂಸ್ಥೆಯು ರಾಷ್ಟ್ರವ್ಯಾಪ್ತಿಯಲ್ಲಿ ಹಲವಾರು ಕ್ಷೇತ್ರಗಳಿಗೆ ಸಮಾಜ ಸೇವೆಗಳನ್ನು ನಿರಂತರವಾಗಿ ಒದಗಿಸುತ್ತಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಶಾಲೆಯ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ತಮ್ಮ ಸಂಸ್ಥೆ ವತಿಯಿಂದ ವಿದ್ಯಾರ್ಥಿ ವೇತನ ನೀಡುತ್ತಿರುವುದು ಶ್ಲಾಘನೀಯವಾಗಿದೆ. ತಮ್ಮ ಸಂಸ್ಥೆಯ ವತಿಯಿಂದ ಮುಂದಿನ ವರ್ಷಗಳಲ್ಲಿ ಇನ್ನೂ ಹೆಚ್ಚಿನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ನೀಡಿ ಹೆಚ್ಚಿನ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಅನುಕೂಲ ಮತ್ತು ಶಿಕ್ಷಣದ ಉತ್ತೇಜನಕ್ಕಾಗಿ ನೆರವಾಗಬೇಕೆಂದು ಮನವಿ ಮಾಡಿದರು. ತಾಲೂಕಿನ ಗ್ರೇಡ್ 2 ತಹಶೀಲ್ದಾರ್ ಶ್ರೀಮತಿ ಸುಮತಿ ಮತ್ತು ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ ಸಿದ್ದಪ್ಪ ವಾಲೇಕರ್ ಅವರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನದ ಚೆಕ್ಗಳನ್ನು ಸಾಮೂಹಿಕವಾಗಿ ವಿತರಿಸಿ ಮಕ್ಕಳ ಸುರಕ್ಷತೆ, ಸಮಯ ಪ್ರಜ್ಞೆ, ಮುಂದಿನ ಶಿಕ್ಷಣ ಭವಿಷ್ಯದ ಕುರಿತು ಹಲವು ಉಪಯುಕ್ತ ಮಾಹಿತಿಗಳನ್ನು ಸಲಹೆ ನೀಡಿದರು. ಈ ವೇಳೆ ನವೆಂಬರ್ 28ರಂದು ಮುಂಬೈ ಭಯೋತ್ಪಾದಕ ದಾಳಿಯಲ್ಲಿ ಹುತಾತ್ಮರಾದ ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ಅವರಿಗೆ ಶಾಲಾ ಆಡಳಿತ ಮಂಡಳಿ ಮತ್ತು ವಿದ್ಯಾರ್ಥಿಗಳು, ಅತಿಥಿಗಳು ಹುತಾತ್ಮರಿಗೆ ವಿಶೇಷವಾಗಿ ಗೌರವ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಶಾಲಾ ಪ್ರಾಂಶುಪಾಲರಾದ ಸ್ವಾಮಿ ಉತ್ತರಾಣಾನಂದಾಜಿ ಮಹಾರಾಜ್ ಹಾಗೂ ಶಾಲಾ ಆಡಳಿತ ಮಂಡಳಿ ಸಹ ಶಿಕ್ಷಕ ವರ್ಗ ಸಿಬ್ಬಂದಿಗಳು, ತಾಲೂಕು ಕಚೇರಿಯ ಶಿರಸ್ತೇದಾರ್ ಅಂಬುಜಾಕ್ಷಿ, ಸಿಬ್ಬಂದಿಗಳಾದ ವತ್ಸಲ, ಹರಿಪ್ರಸಾದ್ ಮುಂತಾದವರು ಉಪಸ್ಥಿತರಿದ್ದರು.
ಇವತ್ತು ನಿಮಗೆ ಗೊತ್ತಿದೆ, ಇಷ್ಟತನಕ Infosys scholarship, Infosys scholarship, Infosys scholarship ಅಂತ ಕೇಳ್ತಾ ಇದ್ದೀರಿ. ಅಲ್ಲಿ ಶುರು ಮಾಡೋಕ್ಕಿಂತ ಮುಂಚೆ ಸ್ವಾಮೀಜಿಯವರು ಹೇಳಿದ್ರು, ಇವತ್ತು ಗುರುವಾರ ಗುರುಗಳು ಮಾತಾಡೋದು ಸರಿ ಸಲ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ಬೇಕಲ್ಲ, ಇಲ್ಲ ಗುರುವಾರದತ್ತು ಇಲ್ಲ ಸಾಯಿಬಾಬಾ ಮಂದಿರಕ್ಕೆ ಹೋಗ್ಬೇಕು. ನೀವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿದ್ವಾ ಗೊತ್ತಿಲ್ಲ, 10th standard ಹೋಗಿ ಹಂಗಿಲ್ಲ, ರಾಮಕೃಷ್ಣ ಮಠ ಅಂತಂದ್ರೆ ಎಲ್ಲೇ ಇರೋದು. ಅದಕ್ಕೆ ಹೇಳಿದ್ರು ಸ್ವಾಮೀಜಿ 4:50ವರೆಗೂ ಮಾತಾಡಬೇಕು ಅಂತ. 4:05 ನಿಮ್ಗೆ ಡೈರೆಕ್ಟ್ 10th ಅವ್ರ ಪ್ರಾಬ್ಲಮ್ ಇಲ್ಲ, 5:45 ತನಕ ಟೀ ಅಲ್ವಾ, ಅಲ್ಲಿವರೆಗೂ ಮಾತಾಡ್ಬೋದು ನಾನು ನಿಮ್ಮ ಜೊತೆ. 8th 9th ಅವ್ರು ಸ್ವಲ್ಪ ಲೇಟ್ ಆಗುತ್ತೆ, ಅವ್ರು ಆಮೇಲೆ ವ್ಯವಸ್ಥೆ. ರೆಡಿ ಇದ್ದಾರಾ? ಎಲ್ಲರೂ ಒಂದೊಂದೇ ನಿಮಿಷ ಮಾತಾಡ್ಬಿಟ್ರು, ಖುಷಿಯಾಗ್ಬಿಟ್ಟಿರ್ಬೇಕು ಮಕ್ಕಳಿಗೆ, ಸತ್ಯ ಒಂದೇ ನಿಮಿಷ. ರೀಡಿಂಗ್ your minds ನೋಡ್ತಾ ಇದ್ದೆ, ಯಾರಿಗೆ ಏನು ಭಾವನೆ ಬರುತ್ತೆ ಅಂತ ನೋಡ್ತಾ ಇದ್ದೆ ಹಂಗೆ ಹೊರಗಡೆ ನಿಮ್ಮ ಮೈಂಡ್ ಥಾಟ್ಸ್ ಹಿಂಗೆ ಬರ್ತಲ್ಲ ಹೊರಗಡೆ. Just observe. Not only scholarship, ನಿಮ್ಗೆ ಗೊತ್ತಿರಬೇಕು ನಮ್ಮ 10th standard ಇವೆಲ್ಲ ಇರುವಂಥದ್ದು. ಲಾಸ್ಟ್ ಇಯರ್ ಸ್ಟೆಮ್ ಲ್ಯಾಬ್ ಕೊಟ್ಟರು ಅಲ್ವಾ? STEM lab cost is 46 lakhs. ನಾವು ಬಂದ ಮೇಲೆ ಅಕೌಂಟಿಂಗ್ ಆಗಿದೆ ಅಫ್ಕೋರ್ಸ್. 46 ಲಕ್ಷ ಕೊಟ್ಟು ಅವ್ರು ಪಾಪ ಈ ಸ್ಟೆಮ್ ಲ್ಯಾಬ್ ಅನ್ನು ಮಾಡಿ last just 6 months back ಟ್ಯೂಟರ್ನ ಕೊಟ್ಟು, ಫ್ಯಾಕಲ್ಟಿ ಮೆಂಬರ್ನ ಕೊಟ್ಟು, ಅವರೊಂದು ವಾರ ಬಂದಿದ್ದು ನಿಮಗೆಲ್ಲ ಒಂದಷ್ಟು ಟ್ರೈನಿಂಗ್ ಕೊಟ್ಟು ಹೋದ್ರಲ್ಲ, small little bit of introduction to robotics, something like that, connection, electronics ಇದನ್ನೆಲ್ಲ with embedded system engineering ಬರುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಇಂಟ್ರಡಕ್ಷನ್ಸ್ ನಿಮಗೆ ಇಲ್ಲಿ ಕೊಟ್ಟು ಹೋದ್ರು. ಹಾಗಾಗಿ ಇನ್ಫೋಸಿಸ್ not only Madihalli, ಇಡೀ ಭಾರತದಲ್ಲಿ ನಮ್ಮ ರಾಮಕೃಷ್ಣ ಮಠ ಎಲ್ಲೆಲ್ಲಿ ಶಾಲೆ ಇದೆಯೋ, ಹೆಚ್ಚು ರೂರಲ್ ಸ್ಕೂಲ್ಸ್ ನಮ್ಮ ಅರುಣಾಚಲ್ ಪ್ರದೇಶದಲ್ಲಿ, ಕೆಲವು ಅಸ್ಸಾಂನಲ್ಲಿ, ಛತ್ತೀಸ್ಗಢ ನಾರಾಯಣಪುರ ಅಂತಿದೆ, ತಮಿಳುನಾಡಲ್ಲಿ ವಿಲ್ಲುಪುರಂ, ಕರ್ನಾಟಕದಲ್ಲಿ ಮಾದಿಹಳ್ಳಿ, ಈ ಥರ ನಮ್ಮ ಇಂಡಿಯಾದಲ್ಲಿ ಎಲ್ಲೂ ರಾಮಕೃಷ್ಣ ಮಠ ಶಾಲೆಗಳಿತ್ತು ಅಲ್ಲಿ rural centres, Ramakrishna Math rural centre schools ಎಲ್ಲೆಲ್ಲಿ ನಡೀತಿದೆಯೋ ಅಲ್ಲಿ ಎಲ್ಲ ಮಕ್ಕಳಿಗೂ ಸುಮಾರು 7-8 ಕೋಟಿ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ 69 ಲಕ್ಷ ಇದಕ್ಕೆ. ಅವರ ಒಟ್ಟು ಬರೀ scholarship sponsored for Ramakrishna Math alone, forgetting all other NGOs are already doing this. ಒಂದು 7-8 ಕೋಟಿ ಅಷ್ಟು ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ. ಯಾಕೆ? ನೀವು ಚೆನ್ನಾಗಿ ಅಂತ.
ಸಚಿವ ಸಂಪುಟ ಪುನರ್ರಚನೆ ವಿಚಾರ ಸಂಪುಟ ಸಭೆಯಲ್ಲೂ ಚರ್ಚೆಯಾಗಿದ್ದು, ಸದ್ಯಕ್ಕೆ ಪ್ರಸ್ತಾವನೆ ಇಲ್ಲ ಎಂದು ಸಿಎಂ ಸಿದ್ದರಾಮಯ್ಯ ಬೆಂಗಳೂರಿನಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಕಳೆದೊಂದು ವಾರದಿಂದ ಸಚಿವ ಸಂಪುಟ ಪುನರ್ರಚನೆ ಸದ್ದು ಜೋರಾಗಿದೆ. ಅದರಲ್ಲೂ ಇತ್ತೀಚೆಗಿನ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಗಳು ಇದಕ್ಕೆ ಇನ್ನಷ್ಟು ಪುಷ್ಟಿ ನೀಡಿವೆ. ಈ ಮಧ್ಯೆ ಡಿಕೆ ಶಿವಕುಮಾರ್ ದೆಹಲಿಗೆ ತೆರಳಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಯನ್ನ ಭೇಟಿ. ಸಿಎಂ ಸಿದ್ದರಾಮಯ್ಯ ದೆಹಲಿ ಭೇಟಿ ಸಚಿವರ ಆತಂಕಕ್ಕೆ ಕಾರಣವಾಗಿತ್ತು. ಸಚಿವರ ಕಾರ್ಯನಿರ್ವಹಣೆ ಆಧಾರದಲ್ಲಿ ಹೈಕಮಾಂಡ್ ಸಂಪುಟ ಪುನರ್ರಚನೆಗೆ ಸಮ್ಮತಿಸುವ ಸಾಧ್ಯತೆ ಇದೆ ಎಂಬ ಚರ್ಚೆ ನಡೆಯುತ್ತಿತ್ತು. ಇತ್ತ ಕೆಲವರಲ್ಲಿ ಸಚಿವ ಸ್ಥಾನ ಕಳೆದುಕೊಳ್ಳುವ ಆತಂಕವೂ ಮೂಡಿತ್ತು. ಕೆಲ ಹಿರಿಯ ಸಚಿವರು ಸಂಪುಟ ಪುನರ್ರಚನೆ ಸಾಧ್ಯತೆ ಬಗ್ಗೆ ಹೇಳಿಕೆಗಳನ್ನು ನೀಡುತ್ತಿದ್ದರು. ವಿವಾದ, ಭ್ರಷ್ಟಾಚಾರ ಆರೋಪಕ್ಕೊಳಗಾದ ಸಚಿವರು, ದಕ್ಷತೆ ಇಲ್ಲದ ಸಚಿವರನ್ನು ಕೈಬಿಟ್ಟು ಹೊಸಬರಿಗೆ ಅವಕಾಶ ನೀಡುವ ಸಾಧ್ಯತೆ ಬಗ್ಗೆ ಚರ್ಚೆ ನಡೆಯುತ್ತಿತ್ತು. ಇದರ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಸಚಿವ ಸಂಪುಟ ಸಭೆಯಲ್ಲಿ ಸಂಪುಟ ಸಹೋದ್ಯೋಗಿಗಳಿಗೆ ಸಂಪುಟ ಪುನರ್ರಚನೆಯ ಪ್ರಸ್ತಾವನೆ ಸದ್ಯಕ್ಕಿಲ್ಲ ಎಂದು ಸ್ಪಷ್ಟನೆ ನೀಡಿದ್ದಾರೆ. ಜಾರಿ ನಿರ್ದೇಶನಾಲಯ ಕಚೇರಿಗೆ ಮೂಡಾ ಪ್ರಕರಣ ವಿಚಾರಣೆಗೆ ಹಾಜರಾದ ಸಾಮಾಜಿಕ ಹೋರಾಟಗಾರ ಗಂಗರಾಜು ಮೈಸೂರಿನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ವಿಚಾರಣೆಗೆ ಹಾಜರಾಗುವಂತೆ ನನಗೆ ಇಡಿ ನೋಟಿಸ್ ನೀಡಿತ್ತು. ಈ ಹಿನ್ನೆಲೆಯಲ್ಲಿ ಬುಧವಾರ ಇಡಿ ಕಚೇರಿಗೆ ಹಾಜರಾದೆ. ನಾನು ಮೂಡಾದ 50-50 ಅನುಪಾತದ ಅಕ್ರಮ ಸೈಟ್ ಹಂಚಿಕೆ ಸಂಬಂಧ ಹಲವರ ಮೇಲೆ ದೂರು ನೀಡಿದ್ದೇನೆ. ಇದರ ಬಗ್ಗೆ ದಾಖಲೆಗಳನ್ನು ಪಡೆದುಕೊಳ್ಳಲು ಹಾಗೂ ಖಚಿತ ಮಾಹಿತಿ ಪಡೆಯಲು ವಿಚಾರಣೆ ಕರೆದಿದ್ದರು. ವಿಚಾರಣೆಯಲ್ಲಿ ಎಲ್ಲ ಮಾಹಿತಿ ನೀಡಿದ್ದೇನೆ. ಮೂಡಾದ ಅಕ್ರಮದಲ್ಲಿ ಹಣ ವರ್ಗಾವಣೆ ಬಗ್ಗೆ ಮಾಹಿತಿ ನೀಡಿದ್ದೇನೆ. ಲೋಕಾಯುಕ್ತ ದಾಳಿಯ ಸಂದರ್ಭದಲ್ಲಿ ಕೆಲವು ವಿಚಾರಗಳು ಮೊದಲೇ ಲೀಕ್ ಆಗಿವೆ. ಇದರಲ್ಲಿ ಹಣ ವರ್ಗಾವಣೆಯ ಬಗ್ಗೆ ಮೂಡಾದ ಅಧಿಕಾರಿಯೇ ನನಗೆ ದಾಖಲೆ ಕೊಟ್ಟಿದ್ದರು. ಅವುಗಳನ್ನು ಕೊಟ್ಟಿದ್ದೇನೆ. ಜೊತೆಗೆ ಮೂಡಾದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ಹಣ ವರ್ಗಾವಣೆ ಬಗ್ಗೆಯೂ ತಿಳಿಸಿದ್ದೇನೆ. ಇಡಿ ತನಿಖೆ ಪಾರದರ್ಶಕವಾಗಿ ನಡೆಯುತ್ತಿದೆ. ನ್ಯಾಯ ಸಿಗುವ ಭರವಸೆ ಇದೆ ಎಂದರು.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.